Hey everyone, you're watching News Insights.
ಪ್ರೀತಿ ವಾತ್ಸಲ್ಯ ಹಂಚಿಕೊಳ್ಳುವುದು, ಅವರ ಸೇವೆಯನ್ನು. ಅಮ್ಮನವರ ಬಗ್ಗೆ ಹೇಳಲು ಸಾಕಷ್ಟು ಇದೆ ಹೇಳಬೇಕಾದರೆ. ನಮ್ಮ ಅಮ್ಮನವರು ನಮ್ಮನ್ನು ಅಗಲುವ ಆರು ತಿಂಗಳ ಮುನ್ನ ನನ್ನ ಮೂರು ವರ್ಷದ ನನ್ನ ಕ ಮನೆಯ ಕಟ್ಟೆಯ ಮೇಲೆ ಕುಳಿತು ಕಬ್ಬಿನ ಸಿಪ್ಪಿ ಸುಲಿಯಲು ಪರದಾಡುತ್ತಿರುವುದನ್ನು ಕಂಡ ನನ್ನ ಅಜ್ಜಿ ಅದನ್ನು ನೋಡಿ ಮೊಮ್ಮಗನನ್ನು ಕರೆದು ಸ್ವತಃ ತಮ್ಮ ಬಾಯಿಯಿಂದ ಸಿಪ್ಪೆ ಸುಲಿದು ಆತನಿಗೆ ಕಬ್ಬನ್ನು ತಿನ್ನಲು ಕೊಟ್ಟು ಇಬ್ಬರೂ ತಮ್ಮದೇ ಲೋಕದಲ್ಲಿರುವ ಕಟ್ಟೆಯ.
ಹೆಸರು ಹೇಳಿಲ್ಲ, ಅದಕ್ಕೆ ಬಾಕಿದವರೆಲ್ಲ ಹೇಳಿದ್ರಿ. ಇವ್ರು ಬಂದಾರ, ಚಿದಾನಂದಯ್ಯನವ್ರು ಬಂದಾರ, ನಮ್ಮ ವಜ ಚೆನ್ನೇಗೌಡರು ಬಂದಾರ, ಸಿ ವಿ ಹೂಗಾರ್ ಸರ್ ನನ್ನ ಪೂಜ್ಯ ಗುರುಗಳದಾರೆ, ಅವ್ರ ಶ್ರೀಮತಿಯವರು ಬಂದಾರ, ಹುಸೇನ್ ಬಂದ, ನಮ್ಮ ಜ ಚೆನ್ನೇಗೌಡರು, ಬಾಪುಗೌಡರು ಬಂದಾರ, ಶಂಕರ್ ಹೂಗಾರ್ ಹೆಸರು ಹೇಳ್ಯಾರ ಆಗಲೇ, ಆದರೂ ಇನ್ನು ಪಂಡಿತಾರಾಧ್ಯ ಪ್ರೊಫೆಸರ್ ಬಂದಾರ. ಹಾಗೆ ಯಾರಾದ್ರೂ ಹೆಸರು ಬಿಟ್ಟಿರೋ ದಯವಿಟ್ಟು ಯಾರು ಇದು ಮಾಡಿ ಮಿಸ್ಟೇಕ್ ಮಾಡ್ಬಾರ್ದು. ನಮ್ಮ ಕುಟುಂಬದವ್ರದಂತ ಎಲ್ಲರೂ ಹೇಳಿ, ಮಕ್ಕಳು, ಸೊಸೆಂದಿರು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು ಎಲ್ಲ ಎಲ್ಲರೂ ಹೇಳಕ್ಕೆ ಬಿಟ್ರೆ ಇದು ನಾಳೆ ತನಕ ನಮ್ಮ ಹೆಸರಾಗಿಬಿಡ್ತದೆ. ಅದಕ್ಕೆಲ್ಲರೂ ಈಗ ತಾವು ಹೇಳಿದ್ರಿಂದ ತಾವು ಹೇಳಿದಿರಿ. ಇದನ್ನ ಯಾಕೆ ಮಾಡಿದ್ವಿ ಅಂತಂದ್ರೆ ನನಗೆ ಅಲ್ವಾ ಬೇರೆ ಥರ ಇದು ಯಾಕೆ ಅನ್ನೋಕೆ ಒಂದೆರಡು ಮಿನಿಟ್ ಹೇಳಂದ್ರೆ ನನಗೆ ಯಾವಾಗಲೂ ಅನಿಸ್ತಿತ್ತು. ಈಗ ಏನಂದ್ರೆ ನಮ್ಮ ಅಕ್ಕ ನಮ್ಗಿಂತ ಶಾಣ್ಯರೇ ಇದ್ರು ಇಬ್ಬರು, ನಮ್ಗಿಂತ ಅಕ್ಕರು. ಆದ್ರೆ ಏಳನೇ ತನಕ ಇವ್ರು ಹೋಗ್ಬಿಟ್ಲ ಜಯಕ್ಕ. ಕಸ್ತೂರಕ್ಕ ಅಕ್ಕಿ ಬರೋ ಹೊತ್ತಿನ ನಮ್ಮ ಅಪ್ಪರಿಗೆ ಅನ್ಸಕತ್ತು, ಏನಪ್ಪ ಇದು ನಮ್ಮ ಊರವರೆಲ್ಲರೂ ಲಕ್ಷ್ಮೇಶ್ವರ ಹೋಗ್ತಿದ್ರ ಹೈಸ್ಕೂಲ್ ಕಲಿಯಕ್ಕೆ. ಅಂದ್ರೆ ಯಾಕಿದು ಜಯಮ್ಮಂದಂತ ಹಂಗಾತು, ಕಸ್ತೂರಮ್ಮ ಭಾಳ ಚಂದ ಸರಿಕದಾಳ, ಈಕಿನ ಒಬ್ಬನರ ರೈತ ಇದ್ರೂ ಅಡ್ಡಿ ಇಲ್ಲ, ಒಬ್ಬ ನೌಕರದಾರ ಕೊಡೋಣ ಅಂತ. ರೈತಕ್ಕಿ ಮನೆತನ ಇರಲಿ, ಆದ್ರೆ ಒಂದಿಟ್ಟು ಅವ ಹುಡುಗ ನೌಕರಿ ಮಾಡೋಂಗಿರ್ಬೇಕು ಅಂತ. ಆವಾಗ ಹಂಗಾರೆ ಎಲ್ಲರೂ ಬರೇ ಮುಲ್ಕಿ ಪರೀಕ್ಷೆ ಆದ್ರೆ ಏಳನೇ ಆದ್ರೆ ಯಾರು ಮಾಡ್ಕೊಂತಾರೆ? ಅಪ್ಪಾರು ಹೈಸ್ಕೂಲ್ ಶುರು ಮಾಡಿಸಿದ್ರು, ಅದಕ್ಕೆ ಬೇಕಾದಷ್ಟು ದಾನ ಕೊಟ್ಟರು, ಅದು ಮಾಡಿದರು. ಈಗ ಅವ್ರ ಹೆಸರಲ್ಲಿ ನಾವು ಕಾಲೇಜ್ ಮಾಡಿಸಿವಿ. ನಮ್ಮ ವಕೀಲರೆಲ್ಲ ಕೂಡಿ ನಮ್ಮ ತಮ್ಮ ಶಿವಲಿಂಗ ನಾಲ್ಕೂವರೆ ಎಕರೆದ ಊರು ಮುಂದೆ ದಾನ ಕೊಟ್ಟು ಒಂದು ಹೈಸ್ಕೂಲ್ ಕಾಲೇಜ್ ನಡೀತೈತೆ ನಮ್ಮ ಅಪ್ಪರ ಹೆಸರಲ್ಲಿ. ಆದ್ರೆ ಅವತ್ತಿನ ಕಾಲಕ್ಕೆ ಹಂಗಿತ್ತಲ್ಲ, ನನಗೆ ಭಯಂಕರ ಇದು ಆಗ್ತಿತ್ತು. ಎಲ್ಲರಿಗೂ ನಾವೇ ಮುಂದೆ ನಾವೇ ಮುಂದೆ ಅಂತಿದ್ವಿ. ಆದ್ರೆ ಏನು ನಮ್ಮ ಹೀರೋನು ಗಂಡಸ, ಹೀರೋಯಿನು ಗಂಡಸ, ಅಲ್ಲಿ ಹೀರೋಯಿನ್ಗಳು ಇಲ್ರಿ. ಅಂದ್ರೆ ಹೆಂಗೆ ನಾಟಕದೊಳಗೆ ಅಲ್ಲಿ ಈಗ ನೋಡ್ರಿ, ನಾ ಈಗ ಜೀವನ ಬಿಟ್ಟು ನಾಟಕಕ್ಕೆ ಬಂದೆ. ನಾಟಕದಾಗ ಹೆಂಗೆ ಪುರುಷರು ಸೀರೆ ಉಟ್ಕೊಂಡು ಸ್ತ್ರೀ ಪಾತ್ರ ಮಾಡ್ತಾರ, ಹಂಗೆ ನಮ್ಮಲ್ಲಿ ಭಾಳ ಒಂದೊಂದ್ಸಲ ಅನಿಸುತ್ತೆ ಭಯಾನಕ ಅಂತ. ಇದು ಈ ಕಡೆ ಮಂದಿಗೆ ಇಲ್ಲಿ ಪೂಜ್ಯ ಅವರು ಅಂಥ ಒಂದು ಒಳ್ಳೆ ವಾತಾವರಣ ಇಟ್ಟಿದ್ರು. ವಿಶ್ವೇಶ್ವರಯ್ಯನಂತಹ ದಿವಾನ್ರನ್ನೆಲ್ಲ ಇಟ್ಕೊಂಡು ಇಲ್ಲಿ ಭಾಳ ಚೆನ್ನಾಗಿ ಮಾಡಿದ್ರು. ನಮ್ಮಲ್ಲಿ ಆ ಸೌಭಾಗ್ಯ ಇರಲಿಲ್ಲ. ಅದಕ್ಕೆ.
ಹಾಗೆ ಒಂದು ಸೆಕೆಂಡ್ ಹಾಗೆ ರೀ ಮೇಡಮ್, ಸ್ವಲ್ಪ ಹತ್ರ ಬನ್ನಿ. ಕರೆಕ್ಟ್.
ಈಗ ಒಟ್ಟು ಏಳು ಲಕ್ಷ ರೂಪಾಯಿ ಆದಂಗೆ ಆಗೈತಿ.
ಹೆಸರಲ್ಲಿ ಕೊಡ್ತಾರಂಥ ಈ ಪ್ರಶಸ್ತಿನ ರೈತ ಮಹಿಳೆಯಾಗಿ ಸ್ವೀಕರಿಸ್ಕೊಂಡು ಆ ಇಡೀ ಕುಟುಂಬಕ್ಕೆ ಎಲ್ಲ ರೈತ ಮಹಿಳೆಯರ ಪರವಾಗಿ ವಂದಿಸ್ತೇನೆ. ಆಹ್ವಾನ ಪತ್ರಿಕೆ ಕೈಗೆ ಬಂದ ಮೇಲೆ ನೋಡ್ತೀನಿ, ಶಿವಗಂಗಾ ರುಮ್ಮು ಅವ್ರ ಹೆಸರಿದೆ, ಡಾಕ್ಟ್ರೇಟ್ ಕವಿತಾ ರೈ ಅವ್ರ ಹೆಸರಿದೆ. ಒಳ್ಳೆ ಕತೆ ಆಯ್ತಲ್ಲಪ್ಪ, ಎಲ್ಲ ಪುಸ್ತಕದ ಗೆರೆ ಮೇಲೆ ಅಕ್ಷರಗಳನ್ನ ಬರೆದಂಥ ದಿಗ್ಗಜರಿದ್ದಾರೆ. ನಾವು ಸಾಮಾನ್ಯರು ನೇಗಿಲ ಗೆರೆ ಮೇಲೆ ಬಿತ್ತನೆ ಬೀಜ ಬಿಡೋರ್ನು ಇಲ್ಲಿ ಗುರುತಿಸಿದಾರಲ್ಲ ಅಂತ ಹೇಳಿ.
ಎಲ್ಲ ಮುಂದೆ ನೋಡಿ, ಸ್ಮೈಲ್ ಮಾಡಿ. ಹಾಗೆ ಇರಿ, ಹಾಗೆ ಇರಿ, ಒಂದು ಸೆಕೆಂಡ್ ಹಾಗೆ ಇರಿ. Sir, ready sir, smile sir, ಹಾಗೆ ಇರಿ, ಒಂದು ಸೆಕೆಂಡ್ ಹಾಗೆ ಇರಿ.
ಲೇಖಕಿಯರ ಸಂಘದ ಅಧ್ಯಕ್ಷ ನಾನು. ಇವತ್ತು ಶಂಕರಮ್ಮ ಪ ಬಳಿಗಾರ್ ಪ್ರಶಸ್ತಿ, ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇತ್ತು. ಮನು ಬಳಿಗಾರ್ ಮತ್ತು ಅವರ ಕುಟುಂಬದವರು ಈ ಒಂದು ಕಾರ್ಯಕ್ರಮವನ್ನ ಆ, ಇವತ್ತು ಎಲ್ಲ ಸೇರಿ ನಾವು ಮ- ಸಂಘದಿಂದ ಸೇರಿ ಮಾಡಿದ್ದೇವೆ. ಮೊದಲ ದತ್ತಿ ಪ್ರಶಸ್ತಿಯನ್ನ ಇವತ್ತು ಕೊಡ್ಲಾಯಿತು. ವಿಶೇಷವಾಗಿ ಗದ್ಯ, ಪದ್ಯ ಮತ್ತೆ ಸಂಕೀರ್ಣ ವಿಭಾಗಗಳಲ್ಲಿ ಕೆಲಸ ಮಾಡಿದಂತಹ ಮಹಿಳೆಯರನ್ನ ಗಮನಿಸಿ ಈ ಪ್ರಶಸ್ತಿಯನ್ನ ಕೊಡ್ಲಾಯಿತು. ಕೃ- ಆ, ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ರೈತ ಮಹಿಳೆ ಮತ್ತೆ ರೈತ ಹೋರಾಟಗಾರ್ತಿ ನಂದಿನಿ ಜೈನ ಅವರಿಗೆ ಕೃಷಿ ಕ್ಷೇತ್ರದಿಂದ ಪ್ರಶಸ್ತಿಯನ್ನ ಕೊಡಲಾಯಿತು. ಹಾಗೇನೇ ಗದ್ಯ ಪ್ರಕಾರದಲ್ಲಿ ಆ, ಹಲವಾರು ಸಂಶೋಧನೆಗಳು, ಹಲವಾರು ಕೃತಿಗಳನ್ನ ರಚಿಸಿ ಆ, ಕಲಬುರಗಿ ಆ, ಕೇಂದ್ರ ವಿದ್ಯಾ ವಿಶ್ವವಿದ್ಯಾಲಯದ ನಿರ್ದೇಶಕರಾದಂತಹ ಶಿವಗಂಗಾ ರುಂಗ ರುಮ್ಮ ಅವರಿಗೆ ಆ ಪ್ರಕಾರದ ಒಂದು ಪ್ರಶಸ್ತಿಯನ್ನ ಕೊಡಲಾಯಿತು. ಇಡೀ ಒಂದು ತಾಯಿ ಹೆಸರಲ್ಲಿ ಇಟ್ಟಂತಹ ಒಂದು ಮೊದಲನೆಯ ಪ್ರಶಸ್ತಿ ಇದು ಸಂಘದಲ್ಲಿ ಇಟ್ಟದ್ದು. ಹಾಗಾಗಿ ಬಹಳ ಮಹತ್ವಪೂರ್ಣವಾದ ಪ್ರಶಸ್ತಿಯಾಗಿದ್ದು ಆ, ಇದು ಯಶಸ್ವಿಯಾಗಿ ನಡೆದಿದೆ ಅಂತ ಹೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಒಟ್ಟು ಮೂರು ಜನಕ್ಕೆ ನಾವು ಇದ್ ಮಾಡಿದ್ವಿ. ಒಬ್ರು ಅನಿವಾರ್ಯ ಕಾರಣದಿಂದ ಬರ್ಲಿಲ್ಲ. ಇಬ್ರು ನಂದಿನಿ ಜೈನಾಮ್ ಅವರು ಮತ್ತೆ ಶಿವಗಂಗಾ ರುಮ್ಮ ಅವರು ಇವತ್ತು ನಮ್ಮೊಟ್ಟಿಗೆ ಇಲ್ಲಿದ್ದಾರೆ. ಇದು ಮೊದಲ ಪ್ರಶಸ್ತಿ ಪ್ರದಾನ ಆದದ್ರಿಂದ ಬಹಳ ವಿಶೇಷವಾದದ್ದು. ಆನಂತರ ಅದು ಬೇರೆ ಬೇರೆ ರೂಪದಲ್ಲಿ ಬದಲಾಗ್ತಾ ಹೋಗುತ್ತೆ, ಸ್ವರೂಪಗಳು ಕೂಡ ಬದಲಾಗ್ತಾ ಹೋಗುತ್ತೆ. ಅವ್ರು ಬಂದು ಇನ್ನೊಂದಷ್ಟು ದತ್ತಿನಿಧಿಯನ್ನ ಅಮೋ ಮೊತ್ತವನ್ನ ಹೆಚ್ಚ- ಹೆಚ್ಚಿಸಿದ್ದಾರೆ. ಯಾಕೆಂದ್ರೆ ಬಳಿಗಾರ ಕುಟುಂಬ ಈಗಾಗಲೇ ಸರ್ಕಾರಿ ಹಲವಾರು ಅತ್ಯುನ್ನತವಾದ ಹುದ್ದೆಗಳನ್ನ ನಿರ್ವಹಿಸಿ ಬಹಳ ಯಶಸ್ವಿಯಾದಂತಹ ಕುಟುಂಬ. ಅವ್ರ ತಾಯಿ ಹೆಸರಲ್ಲಿ ಇಟ್ಟಿರುವಂತದ್ದು ಬಹಳ ಒಂದು ಅಭಿನಂದನಾರ್ಹ. ಈ ತರ ದತ್ತಿದಾನಿಗಳು ಬಂದ್ರೆ ನಮಗೂ ಸಂಘಕ್ಕೆ ಒಂದಷ್ಟು ಪ್ರತಿಷ್ಠೆ ಬರುತ್ತೆ, ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡೋ ಒಂದು ಉತ್ಸಾಹ ಬರುತ್ತೆ. ಹಾಗಾಗಿ ಆ ಕುಟುಂಬದವರನ್ನು ಕೂಡ ನಾನು ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ.
ಆ, ಕೃ- ಒಬ್ಬ ರೈತ ಮಹಿಳೆಯ ಹೆಸರಲ್ಲಿ ಆ ತಾಯಿಯನ್ನ ಆ ಭಾವನೆಯನ್ನ ಜೊತೆಗೆ ರೈತ ಮಹಿಳೆ ಹೆಸರಲ್ಲಿ ಕೊಡುವಂತ ಒಂದು ಪ್ರಶಸ್ತಿನ ರೈತ ಮಹಿಳೆಗೆ ಕೊಡ್ತಾ ಇರೋದು ಆ, ಬಹುಶಃ ಒಂಥರ ಆ, ಯಾವ್ದೋ ನಮ್ಮ ನಮ್ಮವರೇ ನಮಗೆ ಒಂದು ಗೌರವ ಸೂಚಿಸ್ತಾರೆ ಅಂತ ಅನ್ನೋ ತರ ಒಂದು ಸಂತೋಷ ಆಗ್ತಾ ಇದೆ. ಆ, ಈ ಪ್ರಶಸ್ತಿ ಎರಡುವೆ, ಒಂದ್ ಕಡೆ ರೈತ ಮಹಿಳೆಯರು ಇಲ್ಲವಾಗಂತ ಈ ದಿನಗಳಲ್ಲಿ, ಅಂದ್ರೆ ಯಾರು ರೈತರ ಮದ್ವೆ ಆಗ್ತಾ ಇಲ್ಲ ಅನ್ನೋ ದಿನಗಳಲ್ಲಿ ಆ, ಹಿರಿಯ ರೈತ ಮಹಿಳೆಯರನ್ನ ಗುರುತಿಸಿ, ಆ ಅದೇ ಹೇಳ್ತಾ ಇದೆ, ಎಲ್ಲ ಅಕ್ಷರಗಳು ಬರ್ದಂತವ್ರ ಜೊತೆ ನೇಗ್ಲ ಗೆರೆ ಮೇಲೆ ಬರ್ದವ್ರನ್ನ ಕೂರ್ಸಿ ಸನ್ಮಾನ ಮಾಡ್ತಾ ಇದಾರಲ್ಲ, ಅದು ಒಂದ್ ಸ್ವಲ್ಪ.